ಬೆಳ್ಳುಳ್ಳಿ ಸಿಪ್ಪೆನ ತುಂಬ ಜನ ಬಿಸಾಕ್ತೀವಿ, ಬಿಡಿಸ್ಬಿಟ್ಟು ಯಾವಾಗಲೂ ಬಿಸಾಕೋಕ್ಕಿಂತ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಿಮಗೆ ಹೇರ್ ಕಲರು ಕೂದಲು ಜಾಸ್ತಿಯಾಗಿ ವೈಟ್ ಆಗಿದ್ದರೆ ಮನೆಯಲ್ಲಿ ನೈಸರ್ಗಿಕವಾಗಿ ಹೇರ್ ಕಲರ್ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ಹೇರ್ ಕಲರ್ನಿಂದ ಕೂದಲು ಉದ್ದವಾಗಿ ಬೆಳೆಯುತ್ತೆ ಮತ್ತು ಕೂದಲು ಸಾಫ್ಟ್ ಆಗುತ್ತೆ, ಕೂದಲು ಉದುರ್ತಾ ಇದ್ರೂ ಕೂಡ ಕಡಿಮೆಯಾಗುತ್ತೆ. ಇವಾಗ ಬೆಳ್ಳುಳ್ಳಿ ಸಿಪ್ಪೆನ ನಾವು ಫಸ್ಟು ಹುರ್ಕೋಬೇಕು. ಬೆಳ್ಳುಳ್ಳಿ ಸಿಪ್ಪೆನ ಹುರ್ಕೊಳ್ಳೋಕ್ಕೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಉರಿಯಲ್ಲಿ ಹುರ್ಕೋಬೇಕು ಬೆಳ್ಳುಳ್ಳಿ ಸಿಪ್ಪೆನ. ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಮೀಡಿಯಮಲ್ಲಿ ಹುರ್ಕೋಬೇಕು. ನಾವು ಕಾಫಿ ಬೇಳೆ ಎಲ್ಲ ಯಾವ ಥರ ಹುರ್ಕೊಳ್ತೀವೋ ಆ ಕಲರ್ ಬರೋ ತನಕ ನಿಧಾನ ಉರಿಯಲ್ಲಿ ಹುರ್ಕೋಬೇಕು. ನಾನು ಯಾವ ಥರ ಮಾಡ್ತಾಯಿದ್ದೀನೋ ಅದೇ ಥರ ಮಾಡಿ, ಆವಾಗ ನಿಮಗೆ ಕೂದಲು ಕೂಡ ನ್ಯಾಚುರಲಾಗಿ ಕಪ್ಪಾಗುತ್ತೆ. ಒಂದೇ ಸರಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಸೀದೋಗುತ್ತೆ. ಆ ಥರ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಇದನ್ನು ನಿಧಾನಕ್ಕೆ ಮೀಡಿಯಮ್ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೀನಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಪುಡಿ ಮಾಡಿದ್ರು ಕೂಡ ಪುಡಿ ಆಗಲ್ಲ. ಇವಾಗ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ, ಇನ್ನೂ ಕೂಡ ಚೇಂಜ್ ಆಗಬೇಕು. ನಾವು ಕಾಫಿ ಎಲ್ಲ ಪುಡಿ ಮಾಡುವಾಗ ಹುರಿತೀವಲ್ಲ, ಆ ಕಲರ್ ಬರಬೇಕು ಈ ಬೆಳ್ಳುಳ್ಳಿ ಸಿಪ್ಪೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ. ಈ ಸಿಪ್ಪೆಯಿಂದ ನಿಮಗೆ ಕೂದಲು ಉದುರುವುದನ್ನು ಕಡಿಮೆ ಮಾಡ್ಕೋಬೋದು, ಹಾಗೆ ತಲೆ ಹೊಟ್ಟಿನ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡ್ಕೋಬೋದು. ಕೂದಲು ಉದುರ್ತಾ ಇದ್ದರೆ ಮತ್ತು ಕೂದಲಿನ ಬೆಳವಣಿಗೆ ಕಡಿಮೆ ಆಗಿದ್ರೂ ಕೂಡ ಈ ಬೆಳ್ಳುಳ್ಳಿ ಸಿಪ್ಪೆಯಿಂದ ನ್ಯಾಚುರಲ್ ಆಗಿ ಕೂದಲು ಬೆಳೆಯುತ್ತೆ. ಮತ್ತು ನಿಮಗೆ ಕೂದಲು ತುಂಬ ಡ್ರೈ ಆಗಿದ್ರೂ ಕೂಡ, ಡ್ರೈ ಆದಾಗ ಮತ್ತು ತಲೆಯಲ್ಲಿ ಗಾಯ ಆಗುತ್ತೆ, ಅದು ಕೂಡ ಕಡಿಮೆಯಾಗುತ್ತೆ ಈ ಬೆಳ್ಳುಳ್ಳಿ ಸಿಪ್ಪೆಯಿಂದ. ನೋಡಿ, ಈ ಕಲರ್ ಬರಬೇಕು, ತುಂಬ ಕಪ್ಪು ಹುರ್ಕೋಬಾರ್ದು. ಇವಾಗ ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. 3ರಿಂದ 4 ಟೇಬಲ್ ಸ್ಪೂನು ಮೆಂತ್ಯ ಕಾಳನ್ನ ತೊಗೋಬೇಕು. ಮೆಂತ್ಯ ಕಾಳು ಅಷ್ಟೇ ನಿಮಗೆ ಹಾಕೊಳ್ಳೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಒಳ್ಳೆಯ ಒಂದು ಶೈನಿಂಗ್ ಬರುತ್ತೆ ಮತ್ತು ಕೂದಲು ಕೂಡ ಸಾಫ್ಟ್ ಆಗುತ್ತೆ. ಇದನ್ನು ಕೂಡ ನಿಧಾನಕ್ಕೆ ಹುರ್ಕೋಬೇಕು, ಹೈ ಫ್ಲೇಮಲ್ಲಿ ಹುರ್ಕೋಬಾರ್ದು, ಆದಷ್ಟು ಕಡಿಮೆ ಉರಿಯಲ್ಲೇ ಹುರ್ಕೋಬೇಕು. ಆವಾಗಲೇ ನಿಮಗೆ ಹೇರ್ ಕಲರ್ ಚೆನ್ನಾಗಾಗೋದು. ಈ ಥರ ಮಾಡೋದ್ರಿಂದ ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ ಮತ್ತು ಬಿಳಿ ಕೂದಲು ಕಾಣಿಸ್ಕೊಳ್ಳೋದೇ ಇಲ್ಲ. ಇದು ಕೂಡ ತುಂಬ ಕಪ್ಪಗಾಗಬೇಕು ಅಂತನಿಲ್ಲ, ಸ್ವಲ್ಪ ಕೆಂಪಗಾದರೆ ಸಾಕು.
ಇವಾಗ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಮೆಂತ್ಯ ಕಾಳನ್ನ ಕೂಡ ಆದಷ್ಟು ಕಡಿಮೆ ಉರಿಯಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಇವಾಗ ಆಗಿದೆ. ನಾನು ಹುರಿದಿಟ್ಕೊಂಡಿದ್ದೀನಲ್ಲ ಬೆಳ್ಳುಳ್ಳಿ ಸಿಪ್ಪೆ ಜೊತೆನೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಕಲರ್ ಬಂದರೆ ಸಾಕು, ತುಂಬ ಕಪ್ಪಾಗಬೇಕು ಅಂತಲೇ ಇಲ್ಲ. ಇವಾಗ ನಾನು ಲವಂಗ ತೊಗೊಂಡಿದ್ದೀನಿ. ಲವಂಗ ಇಲ್ಲ ಅಂದರೆ ಒಂದು 30ರಿಂದ 40 ಲವಂಗ ಇರ್ಬೋದು. ನಾನು ಇದನ್ನು ಕೌಂಟ್ ಮಾಡಿಲ್ಲ, ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಕಡಿಮೆ ಉರಿಯಲ್ಲಿ ಹುರ್ಕೋಬೇಕು. ಲವಂಗ ಹಾಕೊಳ್ಳೋದ್ರಿಂದ ಕೂದಲು ಉದುರುವುದು ಕೂಡ ಕಡಿಮೆಯಾಗುತ್ತೆ, ಕೂದಲು ದಪ್ಪವಾಗಿ ಕೂಡ ಬೆಳೆಯುತ್ತೆ. ಕೂದಲು ತುಂಬ ದಪ್ಪವಾಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ ಲವಂಗ. ಲವಂಗನ ನಾವು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮೂರನ್ನು ಕೂಡ ನೀವು ಹುರ್ಕೋಬಾರ್ದು. ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಮೆಂತ್ಯ ಕಾಳು, ಲವಂಗನ ಆದಷ್ಟು ಕಡಿಮೆ ಉರಿಯಲ್ಲೇ ಹುರ್ಕೋಬೇಕು. ನೋಡ್ತಾ ಇರ್ಬೋದು, ಅದು ಸ್ವಲ್ಪ ಲವಂಗ ದಪ್ಪವಾಗುತ್ತೆ, ಅಲ್ಲಿ ತನಕ ಹುರ್ಕೋಬೇಕು. ಇವಾಗ ಹುರ್ಕೊಂಡಿದ್ದಾಗಿದೆ, ಕಾಣ್ತಾ ಇರ್ಬೋದು ಲವಂಗದ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಬೆಳ್ಳುಳ್ಳಿ ಸಿಪ್ಪೆ ಜೊತೆಗೆ ಹಾಕೊಳ್ತಾ ಇದ್ದೀನಿ. ಇದು ತಣ್ಣಗಾಗಬೇಕು. ನೋಡ್ತಾ ಇರ್ಬೋದು ಈ ಕಲರ್ ಬರಬೇಕು, ತುಂಬ ಕಪ್ಪಗಾಗಬಾರ್ದು, ತುಂಬ ಬಿಳಿನೂ ಇರಬಾರ್ದು. ಇವಾಗ ಕಾಫಿ ಬೇಳೆ ಎಲ್ಲ ನಾವು ಹುರಿದಾಗ ಯಾವ ಕಲರ್ ಇರುತ್ತೋ ಆ ಥರ ಇರಬೇಕು. ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು ಕೈಯಲ್ಲಿ ಕೂಡ ಯಾವ ಥರ ಕಲರ್ ಕೂಡ ಕಾಣ್ತಾ ಇದೆ ಅಂತ. ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪವಾಗಿ ಪುಡಿ ಮಾಡ್ಕೋಬೇಕು. ಬೆಳ್ಳುಳ್ಳಿ ಸಿಪ್ಪೆನೂ ಕೂಡ ಜಾಸ್ತಿಯಾಗಿ ಪುಡಿ ಮಾಡ್ಕೋಬಾರ್ದು. ಲವಂಗ ಆಗಲಿ ಮೆಂತ್ಯ ಕಾಳನ್ನು ಕೂಡ ಸ್ವಲ್ಪ ತರಿ ತರಿಯಾಗಿ ನೋಡಿ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅದೇ ಬಾಣಲಿಗೆ ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲು ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಹಾಕೋಬೋದು. ಇನ್ನೊಂದು ಬೌಲು, ಈ ಬೌಲಲ್ಲಿ ನಾನು ಹರಳೆಣ್ಣೆ, ಏನು ಕೈ ಎಣ್ಣೆ ಅಂತ ಏನು ಕರಿತೀವಿ ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಕೂಡ ಕಡಿಮೆ ಉರಿಲಿ ಇಟ್ಕೋಬೇಕು. ನೋಡಿ, ಇವಾಗ ಪುಡಿ ಮಾಡ್ಕೊಂಡಿರುವ ಪುಡಿನ ನಾನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಹಾಕಿ ತಕ್ಷಣ ತಿರುಗಿಸ್ಕೋಬಾರ್ದು, ಅದನ್ನೇ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. 2 ನಿಮಿಷ ಹಾಗೆ ಬಿಟ್ಟರೆ ಎಲ್ಲ ಕಡೆನೂ ಆ ಪುಡಿ ಆ ಕಡೆ ಈ ಕಡೆ ಸ್ಪ್ರೆಡ್ ಆಗುತ್ತೆ. ಇವಾಗ ಒಂದು 4 ನಿಮಿಷ ಹಾಗೇನೆ ಕುದಿಸ್ಕೋಬೇಕು. ಇದನ್ನು ಏನು ಮಾಡಬಾರ್ದು, ಪುಡಿ ಹಾಕಿಬಿಟ್ಟು ಬಿಟ್ಬಿಡಬೇಕು. ಚೆನ್ನಾಗಿ ಕುದಿ ಬರುತ್ತೆ. ಇದು ನಿಮಗೆ ನೊರೆ, ನಾವು ಹರಳೆಣ್ಣೆ ಹಾಕೊಳ್ಳೋದ್ರಿಂದ ನೊರೆ ಬರುತ್ತೆ. ನೀವು ಬರೀ ಹರಳೆಣ್ಣೆಲ್ಲೇ ಕೂಡ ಮಾಡ್ಕೋಬೋದು. ಹರಳೆಣ್ಣೆ ಹಾಕೊಳ್ಳೋದ್ರಿಂದನೂ ಅಷ್ಟೇ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ. ಜಾಸ್ತಿಯಾಗಿ ಹರಳೆಣ್ಣೆನ ಹಾಕೊಳ್ಳೋದ್ರಿಂದ ನಿಮಗೆ ಕೂದಲು ದಪ್ಪವಾಗಿ ಬೆಳೆಯುತ್ತೆ ಮತ್ತು ಉದುರೋದು ಕೂಡ ಇಲ್ಲ, ಕೂದಲು ಒಳ್ಳೆ ಒಂದು ಕಲರ್ ಕೂಡ ಬರುತ್ತೆ. ಕೊಬ್ಬರಿ ಎಣ್ಣೆ ಬೇಡ ಅಂದರೆ ಬರೀ ಹರಳೆಣ್ಣೆಲೆ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಇದು 4 ನಿಮಿಷ ಆದಮೇಲೆ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು, ಕೈ ಬಿಡಬಾರ್ದು. ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತಲ್ಲ, ಆಮೇಲೆ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಲರ್ ಕೂಡ ಚೇಂಜ್ ಆಗಿದೆ ಅಂತ. ನೆನಪಿರಲಿ, ಇದನ್ನು ಹಾಕೊಂಡಾಗ ನೀವು ನೈಟಲ್ಲಿ ಕೂದಲಿಗೆ ಅಪ್ಲೈ ಮಾಡಿದಾಗ ಬಟ್ಟೆ ಏನಾದರೂ ಹಾಕೋಬೇಕು, ಇಲ್ಲ ಅಂದರೆ ಬೆಡ್ಶೀಟಿಗೆಲ್ಲ ದಿಂಬುಗೆಲ್ಲ ಆದರೆ ಕಲರ್ ಹೋಗೋದಿಲ್ಲ. ಇವಾಗ ಒಂದು ಗಾಜಿನ ಬಾಟ್ಲಿ ತೊಗೊಂಡಿದ್ದೀನಿ, ಗಾಜಿನ ಬಾಟ್ಲಿ ತೊಗೋಬೇಕು. ಈ ಥರ ಮಾಡಿದ್ರೇ ನಿಮಗೆ ಕೂದಲು ಕೂಡ ಕಪ್ಪಾಗೋದು. ಆ ಬಾಟ್ಲಿಗೆ ನಾನು ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು 10ರಿಂದ 15 ಲವಂಗನೂ ಕೂಡ ಈ ಬಾಟ್ಲಿ ಒಳಗಡೆ ಹಾಕ್ಕೊಂಡಿದ್ದೀನಿ. ಇದು ಬೇವಿನ ಎಲೆ, ಬೇವಿನ ಎಲೆನ ಒಣಗಿಸಿ ಇಟ್ಕೊಂಡಿದ್ದೀನಿ. ಆದಷ್ಟು ಒಣಗಿರುವ ಎಲೆನ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ಅಷ್ಟೇ ಸ್ವಲ್ಪ ಡ್ರೈ ಮಾಡಿ ಹಾಕ್ಕೊಳ್ಳಿ. ನಾವು ಎಣ್ಣೆಯನ್ನು 2ರಿಂದ 3 ತಿಂಗಳು ಇಡೋದ್ರಿಂದ ಹಸಿ ಹಾಕ್ಕೊಂಡ್ರೆ ಹಾಳಾಗುತ್ತೆ. ಇದು ದಾಸವಾಳ, ದಾಸವಾಳ ಯಾವುದಾದ್ರೂ ಆಗುತ್ತೆ. ದಾಸವಾಳ ಕೆಂಪು ದಾಸವಾಳನ ಹಾಕ್ಕೊಳ್ಳಿ. ಆದಷ್ಟು ದಾಸವಾಳನ ಹಾಕ್ಕೊಳ್ತಾ ಇದ್ದೀನಿ ಬಾಟ್ಲಿಗೆ. ನಿಮಗೆ ದಾಸವಾಳ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಪುಡಿ ಯಾವುದೇ ಕಾರಣಕ್ಕೂ ಹಾಕೋಬಾರ್ದು, ಬರೀ ದಾಸವಾಳನೇ ಹಾಕೋಬೇಕು. ಇವಾಗ ದಾಸವಾಳ ಎಲ್ಲ ಹಾಕೊಂಡು ಆದಮೇಲೆ ನಾನು ಒಂದು ಬೌಲು ಆಲ್ಮಂಡ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಏನು ಬಾದಾಮ್ ಎಣ್ಣೆ ಅಂತ ಕರಿತೀವಿ, ಆ ಎಣ್ಣೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲು ಬಾದಾಮ್ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ, ಆಲ್ಮಂಡ್ ಆಯಿಲ್ನ. ಇದನ್ನು ಹಾಕೊಂಡು ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರನೇ ಮಾಡಬೇಕು, ಆವಾಗಲೇ ನಿಮಗೆ ಹೇರ್ ಕಲರು ಕೂಡ ಚೆನ್ನಾಗಿ ಬರೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇವಾಗ ನಾನು ಮೊದಲೇ ಎಣ್ಣೆನ ಕಾಯಿಸಿಟ್ಕೊಂಡಿದ್ದೀನಲ್ಲ, ಆ ಎಣ್ಣೆ ಚೆನ್ನಾಗಿ ತಣ್ಣಗಾಗಿದೆ. ತಣ್ಣಗಾದಮೇಲೆ ನಾನು ಫಿಲ್ಟ್ರ್ ಮಾಡಿ ಏನು ಬಾಟ್ಲಿಗೆ ನಾನು ಎಲ್ಲ ಹಾಕ್ಕೊಂಡಿದ್ದೆಲ್ಲ ಆಲ್ಮಂಡ್ ಆಯಿಲು ಅದೆಲ್ಲ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸರಿ ಫಸ್ಟು ಫಿಲ್ಟ್ರ್ ಮಾಡ್ಕೋಬೇಕು. ಇವಾಗ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಣ್ಣೆ ಕೂಡ ಯಾವ ಕಲರ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಪ್ಪಾಗುತ್ತೆ, ಕೂದಲು ಕೂಡ ಉದ್ದವಾಗಿ ಬೆಳೆಯುತ್ತೆ, ದಪ್ಪವಾಗಿ ಬೆಳೆಯುತ್ತೆ, ಮತ್ತು ಕೂದಲು ಉದುರುತ್ತಾ ಇದ್ರೂ ಕೂಡ ಕಡಿಮೆ ಆಗುತ್ತೆ ಈ ಎಣ್ಣೆನ ಬಳಸೋದ್ರಿಂದ. ಇವಾಗ ನೋಡಿ ಕಾಣ್ತಾ ಇರ್ಬೋದು ಯಾವ ಥರ ಕಲರ್ ಬಂದಿದೆ ಅಂತ. ಇದನ್ನು ನಾನು ಈ ಎಣ್ಣೆನ ಏನು ಫಿಲ್ಟರ್ ಮಾಡ್ಕೊಂಡಿದ್ದೀನಲ್ಲ, ಆ ಎಣ್ಣೆನ ನಾನು ಫಸ್ಟೇ ಬಾಟ್ಲಿಗೆ ಕರ್ಬೇವಿನ ಸೊಪ್ಪು, ಬೇವಿನ ಎಲೆ ಎಲ್ಲ ಹಾಕ್ಕೊಂಡಿದ್ದೀನಲ್ಲ, ಆ ಎಣ್ಣೆ ಜೊತೆಗೆ ನಾನು ಈ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕೂದಲು ಕಲರ್ ಬರುತ್ತೆ ನಿಮಗೆ.
ನ್ಯಾಚುರಲ್ ಆಗಿ ಕಪ್ಪಾಗ್ತಾ ಬರುತ್ತೆ. ಇದನ್ನು ವಾರದಲ್ಲಿ 2 ಸರಿ ಅಪ್ಲೈ ಮಾಡಿ, ನೈಟಲ್ಲೇ ಅಪ್ಲೈ ಮಾಡಬೇಕು. ಮಲಗುವಾಗ ನೀವು ದಿಂಬಿಗೆ ಬೇರೆ ಬಟ್ಟೆ ಹಾಕ್ಕೊಂಡೇ ಮಲಗಬೇಕು, ಇಲ್ಲ ಅಂದರೆ ಕಪ್ಪಗಾಗುತ್ತೆ, ಹೋಗೋದಿಲ್ಲ. ನೀವು ಹರಳೆಣ್ಣೆ ಬದಲಿಗೆ ಕೊಬ್ಬರಿ ಎಣ್ಣೆಲೂ ಕೂಡ ಮಾಡ್ಕೋಬೋದು, ಯಾವುದಾದ್ರೂ ಎಣ್ಣೆನ ಯೂಸ್ ಮಾಡ್ಬೋದು. ಇವಾಗ ಫಿಲ್ಟ್ರ್ ಮಾಡ್ಕೊಂಡಿರುವ ಎಣ್ಣೆನ ಬಾಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಬಿಸಿಲಲ್ಲಿ ಇದನ್ನು ಇಡಬೇಕು. 3 ದಿವಸ ಬಿಸಿಲಲ್ಲಿ ಇಟ್ಬಿಟ್ಟು ನೀವು ತಲೆಗೆ ಅಪ್ಲೈ ಮಾಡಿ ನೋಡಿ, ಒಳ್ಳೆ ಒಂದು ರಿಸಲ್ಟ್ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದನ್ನು 3 ದಿವಸ ಕಂಪಲ್ಸರಿ ಬಿಸಿಲಲ್ಲಿ ಇಡಬೇಕು. ಇವಾಗ ಸ್ವಲ್ಪ ಬಿಸಿಲು ಕಡಿಮೆ ಇದೆ, ನಾಳೆನೂ ಕೂಡ ಇಡ್ತಾ ಇದ್ದೀನಿ. ಇವಾಗ 2 ದಿವಸ ಆಗಿದೆ. ವಾರದಲ್ಲಿ 2 ಸರಿ ತಲೆಗೆ ಅಪ್ಲೈ ಮಾಡಬೇಕು. ಆಮೇಲೆ ಮೈಲ್ಡ್ ಶಾಂಪಲ್ಲಿ ತೊಳ್ಕೊಳ್ಳಿ. Thank you.